ವೆಹಿಕಲ್ಸ್ ಇದಾವೆ ಘಾಟಲ್ಲಿ, ನೋಡ್ಬೋದು, ಓಟ ಕೊಡಕ್ ಆಗ್ತಾ ಇಲ್ಲ. ಸುತ್ತ ಫಾರೆಸ್ಟ್, ಫಾರೆಸ್ಟ್ ಮಧ್ಯ ಗಾಡಿ ಓಡಿಸೋದು, ಅದು ಸಿಂಗಲ್ ರೋಡು ಅಂದ್ರೆ ಫೀಲಿಂಗ್ಸೇ ಬೇರೆ. ಎಷ್ಟದು ನೋಡು ಗುರು, ನೋಡುವ ಎಂತ ಚಂದ ಅಲ್ಲ. ಈ ರೂಟ್ ಬರಕ್ ಏನು ಖುಷಿ ಅಂದ್ರೆ ಇದೆ, ಒಳ್ಳೊಳ್ಳೆ ಬೆಟ್ಟ ಗುಡ್ಡ. ಹೋಗಿ ಅವರಿಗೂ ಇಪ್ಪತ್ತು ರೂಪಾಯಿ ಇಸ್ಕೊತಾರೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನೋಡ್ದಂಗೆ ಇಲ್ಲೇ ಬಂದು ಮಲಗಿದ್ದೆ. ಟೈಮ್ ಇವಾಗ ಆಲ್ರೆಡಿ ಎಂಟು ಕಾಲ ಆಗೈತೆ. ರಾತ್ರಿ ಎರಡೂವರೆ ಮಲ್ಕೊಂಡೆ, ಬೇಗ ಎದ್ದು ಹೋಗೋಣ ಅಂತ ಎಂಟು ಕಾಲ ಆಗೈತೆ. ಏನು ತೊಂದರೆ ಇಲ್ಲ, ಅವ್ರು ಹತ್ತು ಗಂಟೆಗೆ ಬರೋಕ್ಕೆ ಹೇಳಿದ್ದು. ಇವಾಗೂ ಇಲ್ಲಿಂದ ಒಂದು ಮುಕ್ಕಾಲು ಅವರ್ ಜರ್ನಿ, ಆರಾಮಾಗಿ ಹತ್ತು ಗಂಟೆ ರೀಚ್ ಆಗ್ತೀನಿ. ನೋಡ್ಬೋದು, ಇಲ್ಲೇ ಇದ್ದೀನಿ. ಹೊರಡೋಣ ಇವಾಗ, ಮಾಡೋಣ, ಟೈಮ್ ಆಯಿತು, ಹೊರಡೋಣ. ಲಾಸ್ಟ್ ಲಾಗ್ ಇಲ್ಲಿಗೆ ಎಂಡ್ ಮಾಡಿದ್ದೆ. ಯಾರ್ಯಾರು ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟೆಲ್ಲ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ವ್ಯೂಸ್ ಮಾಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಬನ್ನಿ ಇಲ್ಲಿಂದ ಹೊರಡೋಣ ಇವಾಗ. ಇಲ್ಲಿಂದ ಮುಂದೆ ಇನ್ನು ಸೀದಾ ಒಂದು ಘಾಟ್ ಸಿಗುತ್ತೆ, ಯಲ್ಲಾಪುರ ಘಾಟ್ ಅಂತ. ಅಲ್ಲಿಂದ ಸ್ವಲ್ಪ ದೂರ ಹೋಗ್ಬೇಕು. ಇಲ್ಲಿಂದ ಒಂದು ಏಳು ಕಿಲೋಮೀಟರ್ ಇದಷ್ಟೇನೆ ಒಂದು ಘಾಟ್ ಸಿಗುತ್ತೆ. ಆ ಘಾಟ್ ಇಳಿದ್ರೆ ಆ ಕಡೆಗೆ ಇನ್ನೊಂದು ಸ್ವಲ್ಪ ಒಂದೊಂದು ಮೂವತ್ತು ಕಿಲೋಮೀಟ್ರ್ ಅಂಕೋಲ ಬಂದ್ಬಿಡುತ್ತೆ. ಅಂಕೋಲ ರೈಟ್ ತಗೊಂಡ್ರೆ ಸೀದಾ ಕಾರವಾರ. ಬನ್ನಿ ಹೊರಡೋಣ ಇಲ್ಲಿಂದ ಸೀದಾ ಯಲ್ಲಾಪುರ ಘಾಟಿಗೆ ಹೋಗೋಣ. ಯಲ್ಲಾಪುರ ಘಾಟ್ ಹತ್ರ ಹೋಗ್ಬಿಟ್ಟು ಸಿಗೋಣ. ನಾನು ಈ ರೋಡಲ್ಲಿ ಬಂದು ಅದೇ ಲಾಸ್ಟ್ ಟೈಮ್ ಹೇಳ್ದಂಗೆ ಲಾಸ್ಟ್ ಇಯರು ಮಳೆ ಟೈಮಲ್ಲಿ ಬಂದಿದ್ದು. ಅವಾಗ ಘಾಟ್ ರೋಡ್ ಎಲ್ಲ ಕಿತ್ತೋಗಿತ್ತು, ಕೆಲಸ ಮಾಡ್ತಾ ಇದ್ರು, ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇತ್ತು. ಇವಾಗೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ, ಟಾರ್ ಹಾಕಿದ್ದಾರೆ. ತುಂಬಾ ವೆಹಿಕಲ್ಸ್ ಇದಾವೆ ಘಾಟಲ್ಲಿ, ನೋಡ್ಬೋದು, ಓಟ ಕೊಡಕ್ ಆಗ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ವೆಹಿಕಲ್ಸ್ ಗಳಿದಾವೆ. ಬನ್ನಿ.
ಯಲ್ಲಾಪುರ ಘಾಟ್ ಬಿಟ್ಟವನು ಎಲ್ಲೂ ನಿಲ್ಲಿಸ್ನಿಲ್ಲ, ಸೀದಾ ಬಂದೆ. ಈಗ ಫಾರೆಸ್ಟ್ ರೋಡಲ್ಲಿ ಗಾಡಿ ಓಡಿಸೋದೇ ಸಿಂಗಲ್ ರೋಡಲ್ಲಿ ಏನೋ ಒಂಥರ ಮಜಾ ಗುರು. ಇಲ್ಲಿ ಮುಂದಕ್ಕೆ ಒಂದು ಲೆಫ್ಟ್ ರೋಡ್ ಇದೆ ನೋಡ್ಬೋದು. ವಿಭೂತಿ ಫಾಲ್ಸು, ಯಾಣ, ಗೋಕರ್ಣ, ಮಂಗಳೂರು, ಉಡುಪಿಗೆಲ್ಲ ಹಂಗೆ ಲೆಫ್ಟ್ ಹೋಗ್ಬೋದು. ಆ ಕಡೆ ಹೋದ್ರೆ ಯಾಣದ ಮೇಲೆ ಹೋಗುತ್ತೆ, ಮತ್ತೆ ಮುಂದೆ ಹೋದ್ರೂ ಡೆಡ್ ಎಂಡ್ ಹೋಗಿ ಲೆಫ್ಟ್ ಹೋದ್ರೂ ಆ ಕಡೆನೂ ಕರ್ಕೊಂಡು ಹೋಗುತ್ತೆ. ನೋಡ್ತಾ ಇರ್ಬೋದು ವ್ಯೂ ಯಾವ ತರ ಇದೆ ಅಂತ. ಮುಂಚೆ ಎಲ್ಲ ರೋಡ್ ಚೆನ್ನಾಗಿರ್ಲಿಲ್ಲ ಇದು. ನಾನು ಲಾಸ್ಟ್ ಟೈಮ್ ಬಂದಾಗೆಲ್ಲ ಕಿತ್ತೋಗಿತ್ತು, ಇವಾಗ ರೋಡ್ ಎಲ್ಲ ಮಾಡಿದ್ದಾರೆ ನೀಟಾಗಿ. ಸುತ್ತ ಫಾರೆಸ್ಟ್, ಫಾರೆಸ್ಟ್ ಮಧ್ಯೆ ಗಾಡಿ ಓಡಿಸೋದು, ಅದು ಸಿಂಗಲ್ ರೋಡು ಅಂದ್ರೆ ಫೀಲಿಂಗ್ಸೇ ಬೇರೆ. ಎಷ್ಟು ದೂರ ಗಾಡಿ ಓಡಿಸಿದ್ರು ಗಾಡಿ ಓಡಿಸಿದ್ದು ಬೇಜಾರು, ಟೈರ್ಡ್ ಅಂತಾನೆ ಅನ್ಸೋದಿಲ್ಲ, ಇನ್ನ ಓಡಿಸ್ತಿರ್ಬೇಕು ಅಂತ ಅನ್ಸುತ್ತೆ. ಆ ತರ ಇದೆ ರೋಡು, ಚೆನ್ನಾಗಿದೆ. ಬನ್ನಿ ಹೋಗೋಣ, ಆಲ್ರೆಡಿ ಟೈಮ್. ಅಂಕೋಲ ಹತ್ರ ಬಂದೆ, ನೋಡ್ಬೋದು. ಅಂಕೋಲ ಟೋಲಿನ ಒಂದು ಒಂದ್ ಕಿಲೋಮೀಟರ್ ಇದೆ, ಗೇಟ್ ಕಾಣ್ತಾ ಇದೆ ಅಲ್ಲೇ ಬೋರ್ಡು. ಈ ರೋಡ್ ಹಿಂಗೆ ಸೀದಾ ವಾಪಸ್ ಹೋದ್ರೆ ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಜಾಯ್ನ್ ಆಗುತ್ತೆ. ನಾವಿವಾಗ ಇದು ಒಂದೇ ರೋಡು, ಎಕ್ಕಡೆಗೂ ಟರ್ನ್ ಆಗಂಗಿಲ್ಲ. ಈ ರೋಡ್ ಸೀದಾ ಹೋದ್ರೆ ಸೀದಾ ಕಾರವಾರ, ಕಾರವಾರ ಬಿಟ್ರೆ ನೆಕ್ಸ್ಟ್ ಗೋವಾ ಬಾರ್ಡ್ರೆ ಸಿಗೋದು. ಮುಂದೆ ಟೋಲ್ ಇದೆ, ಬನ್ನಿ ಟೋಲ್ ಹತ್ರ ಹೋಗಿ ಒಂದು ಟೀ ಕುಡಿಯೋಣ, ಫ್ರೆಶ್ ಅಪ್ ಆಗಿ. ಪಾರ್ಟಿ ಫೋನ್ ಮಾಡಿದ್ದೆ, ಅದು ಆಟೋ ಕಳ್ಸಿದಾರಂತೆ. ಆಟೋದ ನಂಬರ್ ಕೊಟ್ಟಿದ್ದಾರೆ, ಆಟೋದವನಿಗೆ ಫೋನ್ ಮಾಡಿದ್ರೆ ಒಂದು ಫೋನ್ ಕನೆಕ್ಟ್ ಆಗ್ತಾ ಇಲ್ಲ. ಹೋಗೋಣ ಬನ್ನಿ, ಟೋಲ್ ಪಾಸ್ ಮಾಡ್ಬಿಟ್ಟು ಮುಂದೆ ಲೆಫ್ಟಲ್ಲಿ ವಾಶ್ರೂಮ್ಸ್ ಇದಾವೆ, ಹೋಗಿ ಫ್ರೆಶ್ ಅಪ್ ಆಗೋಣ. ನೋಡ್ತಿರ್ಬೋದು ಬೆಟ್ಟಗಳು. ಈ ರೂಟಲ್ಲಿ ಬರಕ್ಕೆ ಇದೊಂದು ಖುಷಿ ಗುರು, ಸಖತ್ತ ಕಾಣ್ತಾ ಐತೆ. ನೋಡ್ಬೋದು ಏನ್ ಸಖತ್ತ ಕಾಣ್ತಾ ಇದೆ ಅಂತ ನೋಡಿ. ಫ್ರೆಶ್ ಅಪ್ ಆಗಿ ಬಂದೆ, ಅಲ್ಲೇ ಒಂದು ಟೀ ಅಂಗಡಿ ಇತ್ತು. ಇವತ್ತಿನ ನಮ್ಮ ಟಿಫನ್ನು ಎರಡು ಸಮೋಸ, ಒಂದು ಫ್ರೂಟಿ, ಇದೇ ಇವತ್ತಿನ ಟಿಫನ್ನು. ಸದ್ಯಕ್ಕೆ ಇದು ತಿನ್ಕೊಂಡು ಇಲ್ಲಿಂದ ಹೋಗೋಣ. ಮುಂದೆ ಕಾಯ್ತಾ ಇದ್ದಾರೆ, ಟೈಮ್ ಆಗಿದೆ. ಮುಂದೆ ಹೋಗ್ತಾ ಬೇಕಾದ್ರೆ ಗೋವಾ ಎಂಟ್ರಿ ಆದ್ಮೇಲೆ ಎಲ್ಲಾದ್ರೂ ಊಟ ಮಾಡಿದ್ರೆ ಆಗುತ್ತೆ. ಸೀದಾ ಇಲ್ಲಿಂದ ಫಸ್ಟ್ ಹೊರಡೋಣ ಅವ್ರ. ನೋಡು ಗುರು ನೋಡುವ, ಎಂತ ಚಂದ ಅಲ್ಲ ಈ ರೂಟ್ ಬರಕ್ ಏನು ಖುಷಿ ಅಂದ್ರೆ ಇದೆ. ಒಳ್ಳೊಳ್ಳೆ ಬೆಟ್ಟ ಗುಡ್ಡ. ಇವಾಗ್ಲಕ್ಕಿಂತ ಮಳೆಗಾಲದಲ್ಲಿ ಮಾತ್ರ ಈ ರೋಡ್ ಇನ್ನ ಮಸ್ತಾಗಿರುತ್ತೆ. ಆ ಯಾವ ಕಾಶ್ಮೀರನೋ ಬೇಡ ಏನೋ ಬೇಡ, ಆ ರೇಂಜ್ ಕಾಣುತ್ತೆ ಈ ಊರು ಇಲ್ಲಿ. ಸಾಕತ್ತಾಗಿರುತ್ತೆ ಮಾತ್ರ ನಿಜವಲ್ಲ. ಬೆಟ್ಟ ಗುಡ್ಡ ಏನ್ ಕಾಣ್ತಾ ಇದೆಯೋ ಅಲ್ಲೆಲ್ಲ ಫುಲ್ ಕಂಪ್ಲೀಟ್ ಆಗಿ ಫಾಗಿ ಫಾಗಿ ಆಗಿರುತ್ತೆ. ಲಾಸ್ಟ್ ಇಯರ್ ಒಂದು ವಿಡಿಯೋ ಮಾಡಿ ನಾನು ಇನ್ಸ್ಟಾಗ್ರಾಮು ಹೈಲೈಟ್ಸ್ ಎಲ್ಲ ಹಾಕಿದ್ದೀನಿ, ನೋಡ್ಬೋದು ಏನ್ ಸಖತ್ತಾಗಿ ಕಾಣ್ತಾ ಇದೆ ಅಂತ. ಬನ್ನಿ ಹಿಂಗೆ ನೋಡ್ಕೊಂತ ನೋಡ್ಕೊಂತ ಸೀದಾ ಸಮೋಸ ಇದೆ, ಜ್ಯೂಸ್ ಇದೆ, ಅದ್ ಹಂಗೆ ತಿನ್ಕೊಂತ ಗಾಡಿ ಓಡಿಸ್ಕೊಂಡ್ ಸೀದಾ ಕಾರವಾರ ಹೋಗೋಣ. ಕಾರವಾರ ಹತ್ರ ರೀಚ್ ಆದೆ ನೋಡ್ಬೋದು. ಕಾರವಾರ ಹತ್ರ ರೀಚ್ ಆಗಿದ ತಕ್ಷಣ ಒಂದು ಟನಲ್ ಸಿಗುತ್ತೆ, ಎರಡ್ ಟನಲ್ ಸಿಗುತ್ತೆ, ಇಲ್ಲೊಂದು ಮುಂದೆ ಒಂದ್ ಎರಡ್ ಟನಲ್ ಸಿಗುತ್ತೆ. ಇದೇನೋ ಅಂತ ದೊಡ್ಡ ಟನಲ್ ಏನಲ್ಲ, ಒಂದ್ ಇನ್ನೂರ್ ಇನ್ನೂರ್ ಮೀಟರ್ ಇದಾವೆ ಅಷ್ಟೇನೆ. ಇದೊಂದ್ ಟನಲ್ ಮತ್ ಮುಂದೆ ಒಂದ್ ಟನಲ್ ಇದೆ. ಬನ್ನಿ, ಫುಲ್ ಬೆಟ್ಟ ಕೊರೆದಿದ್ದಾರೆ, ಬೆಟ್ಟ ಕೊರೆದ್ಬಿಟ್ಟು ಮಾಡಿರೋದು ಟನಲ್ ಇದು. ಕಾಣ್ತಾ ಇರ್ಬೋದು ನೋಡಿ.
ಇದೊಂದು ಟನಲ್ ಆಯ್ತಾ. ಈ ಟನಲ್ ಆಗಿದ ತಕ್ಷಣ ಮತ್ತೆ ಈ ಬೆಟ್ಟ ಕೊರದು ಇಲ್ಲೊಂದು ಟನಲ್ ಮಾಡಿದ್ದಾರೆ. ಬನ್ನಿ ಹೋಗೋಣ. ಟನಲ್ ಒಳಗೆ ಗಾಡಿ ಓಡ್ಸಕ್ ಒಂಥರ ಚಂದ ಗುರು, ಕತ್ಲೆ ಫುಲ್ಲು ಕತ್ಲೆ. ಟನಲ್ ಇಂದ ಹೊರಗಡೆಗೆ ಬಂದಿದ ತಕ್ಷಣ ಒಂಥರ ಏನೋ ಒಂಥರ ದರ್ಶನ ಆದಂಗ ಆಗ್ಬಿಡುತ್ತೆ. ಇಲ್ಲಿಗೆ ಟನಲ್ ಮುಗೀತು. ಟನಲ್ ಮುಗಿದ ತಕ್ಷಣ ಕಾರವಾರ ಎಂಟ್ರಿ ಅಲ್ಲಿ ಬೋರ್ಡ್ ಕಾಣ್ತಾ ಇರ್ಬೋದು ನೋಡಿ. ಕಾರವಾರ ಅಲ್ಲಿ ಫ್ಲೈಓವರ್ ಕೆಳಗೆ ಹೋಗ್ಬೇಕು. ಆಕ್ಚುಲಿ ನಾನು ಅಲ್ಲೇ ಹೋಗ್ಬೇಕಿತ್ತು, ಇವಾಗ ಮುಂದೆ ಇದಾರಂತೆ, ಅಲ್ಲೇ ಮುಂದೆ ಬರಕ್ ಹೇಳಿದ್ರೆ. ಮೇಲೆ ಹೋದ್ರೆ ಸೀದಾ ಒಂದೇ ರೋಡು ಗೋವಾ. ಬನ್ನಿ ಹೊರಡೋಣ ಸೀದಾ. ಇಲ್ಲಿ ಮುಂದೆ ನಿಲ್ಸೋಣ. ಮುಂದೆ ನಿಲ್ಲಿಸ್ಬಿಟ್ಟು ಲೆಫ್ಟ್ ಅಲ್ಲಿ ಸಮುದ್ರ ಕಾಣ್ತಾ ಇರ್ಬೋದು, ಬನ್ನಿ ನೋಡೋಣ. ಟನಲ್ ಎಲ್ಲ ಬಿಟ್ಟು, ಟನಲ್ ಎಲ್ಲ ಐತೆ, ಟನಲ್ ಎಲ್ಲ ಬಿಟ್ಟು ಮುಂದಕ್ಕೆ ಬಂದೆ. ಇಲ್ಲಿ ಎಂತಕಪ್ಪ ನಿಲ್ಲಿಸ್ತೆ ಅಂದ್ರೆ ನೋಡ್ಬೋದು, ಗಾಡಿ ನಿಲ್ಸಿದೀನಿ, ಟನಲ್ ಹಿಂದೆ ಐತೆ, ಬೀಚ್ ಕಾಣ್ತಾ ಇರ್ಬೋದು, ಕಾರವಾರ ಬೀಚ್ ಇದು ನೋಡಿ. ಕಾರವಾರ ಬೀಚು ಗಾಡಿ ಇಲ್ಲಿ ನಿಲ್ಸಿದೀನಿ. ಟನಲ್ ಯಾವ್ದು ಅಂದ್ರೆ ಇದೇ ಟನಲ್. ಆ ಬೆಟ್ಟನ ಎರಡನ್ನು ಬೆಟ್ಟನ ಕೊರೆದು ಒಳಗಡೆ ರೋಡ್ ಮಾಡಿರೋದು. ಸದ್ಯಕ್ಕೆ ಗಾಡಿಯಲ್ಲಿ ನಿಲ್ಸಿದೀನಿ, ನೋಡ್ಬೋದು ಮಸ್ತಾಗಿ ಕಾಣ್ತಾ ಇದೆ. ಅಲ್ಲಿ ಸಮುದ್ರ, ಇಲ್ಲಿ ನಮ್ ಗಾಡಿ, ಇಲ್ಲಿ ಟನಲ್. ಮನಿ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಹೊರಡೋಣ. ನೋಡ್ಬಿಡಿ ನೋಡ್ಬಿಡಿ ಒಂದ್ಸತಿ. ಇದೇ ಕಾರವಾರ ಬೀಚು. ಕಾರವಾರ ಬೀಚಿಗೆ ಬರ್ಬೇಕು ಅಂದ್ರೆ ಇಲ್ಲಿಗೆ ಬರ್ಬೇಕು. ಇದೇ ಕಾರವಾರ ಬೀಚು. ಆ ರವೀಂದ್ರನಾಥ್ ಟ್ಯಾಗೋರ್ ಅಂತ ಹೆಸರಿಟ್ಟಿದ್ದಾರೆ ಇದಕ್ಕೆ, ರವೀಂದ್ರನಾಥ್ ಟ್ಯಾಗೋರ್ ಬೀಚ್ ಅಂತ. ಬನ್ನಿ ಹೊರಡೋಣ, ಸಾಕು ಟೈಮ್ ಆಗುತ್ತೆ. ಸದ್ಯಕ್ಕೆ ಗಾಡಿ ಮೇಲಿದ್ದೀನಿ, ನೋಡ್ಬೋದು. ಜಾಸ್ತಿ ಇಲ್ಲ ಗುರು, ಒಂದೇ ಬಂಡ್ಲು ಇದೆ. ಅಲ್ಲಿ ಕೆಳಗಡೆ ಏನಿದೆಯೋ ಒಂದೇ ಬಂಡ್ಲು, ಅದೊಂದು ಬಂಡ್ಲು ತಗೊಂಡು ಟಾಟಾ ತಗೊ ಬಂದಿದ್ದಾರೆ. ಅದೊಂದು ಬಂಡ್ಲು ತೆಗಿಯಕ್ಕೆ ಅರ್ಧ ಗಾಡಿ ಹಗ್ಗ ಟಾರ್ಪಲ್ಲೇ ತೆಗ್ದಿದ್ದೀನಿ. ಮತ್ತೆ ಕವರ್ ಮಾಡ್ಬೇಕು ಇವಾಗ, ಕವರ್ ಮಾಡೋಣ. ಪಾಡಿಗೆ ಅವ್ರು ಇಳಿಸ್ಕೊಂಡ್ರು ಒಂದ್ ಬಂಡ್ಲು, ಅವ್ರ ಪಾಡಿಗೆ ಅವ್ರು ಹೋದ್ರು. ಇವಾಗ ನಮ್ಮ ಪರಿಸ್ಥಿತಿ ನೋಡ್ಬೋದು, ಫುಲ್ಲು ಹಗ್ಗ ಹಾಕ್ಬೇಕು ಗುರು, ಎಲ್ಲ ಬಿಸಾಕಿದೀನಿ, ಒಬ್ಬನೇ ಇರೋದು. ಬಟ್ಟೆ ಎಲ್ಲ ನೋಡಿ ಯಾವ ಥರ ಆಗೋಗಿದ್ದಾವೆ. ಎಷ್ಟು ಜಡ್ಡಿ ಹೋಗಿ ಒಬ್ಬನೇ ಹಾಕ್ಬೇಕು. ಬನ್ನಿ ಸೀದಾ ಹಾಕಬಿಟ್ಟು ಹೊರಡೋಣ. ಹಗ್ಗ ಎಲ್ಲ ಹಾಕ್ತಾ ಗುರು ಒಬ್ಬನೇ, ನೋಡ್ಬೋದು. ಒಂದ್ ಮಟ್ಟಿಗೆ ಸಿಂಪಲ್ ಆಗಿ ಸುಮಾರಿಗೆ ಒಬ್ಬನೇ ಹಾಕ್ದೆ. ಅಲ್ಲಿ ದೇವಸ್ಥಾನ ಕಾಣ್ತಿರ್ಬೋದು, ಆ ದೇವಸ್ಥಾನದ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಬಂದೆ. ಎಲ್ಲೂ ನೀರೇ ಇರಲಿಲ್ಲ, ದೇವಸ್ಥಾನದ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಬಂದೆ. ಬನ್ನಿ ಟೈಮ್ ಆಯ್ತು, ಹೊರಡೋಣ. ಟೈಮ್ ಆಲ್ರೆಡಿ ಹನ್ನೆರಡು ಆಯ್ತು ಗುರು.
ಬನ್ನಿ ಹೊರಡೋಣ ಸೀದಾ ಇವಾಗ ಇಲ್ಲಿಂದ. ಹಂಗೆ ಅಲ್ಲಿ ಗಾಡಿ ಎಲ್ಲ ಖಾಲಿ ಮಾಡಿ ಹಗ್ಗ ಟಾರ್ಪಲ್ ಎಲ್ಲ ಒಂದ್ ರೌಂಡ್ ಹಂಗೆ ನೀಟಾಗಿ ಹಾಕೋಬಿಟ್ಟು ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡ್ ಬಂದೆ. ಇವಾಗ ಎಲ್ಲಿದ್ದೀನಿ ಅಂದ್ರೆ ಕಾಳಿ ನದಿ ರಿವರು, ಕಾಳಿ ನದಿ ರಿವರ್ ಬ್ರಿಡ್ಜು ಕಾಣ್ತಿರ್ಬೋದು. ಇಲ್ಲಿ ಒಂದೇ ಮಾತ್ರ ಸೇತುವೆ ಕಾಣ್ತಾ ಇತ್ತು, ಇನ್ನೊಂದ್ ಸೇತುವೆ ಇತ್ತು. ಇಲ್ಲೊಂದ್ ಬ್ರಿಡ್ಜ್ ಇದ್ದಿದ್ದು ಲಾಸ್ಟ್ ಇಯರ್ ಮಳೆಲಿ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗೋಯ್ತು ನೋಡಿ. ಏನು ಕಾಣ್ತಾನೆ ಇಲ್ಲ ಅಲ್ಲಿ, ಎಲ್ಲ ಫುಲ್ಲು ಕಿತ್ತಾಕ್ಬಿಟ್ಟಿದ್ದಾರೆ. ಮತ್ತೆ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಕಾಳಿ ನದಿ ಇದು ಸೀದಾ ಈ ಕಡೆ ಹೋಗಿ ಸಮುದ್ರಕ್ಕೆ ಸೇರುತ್ತೆ ನೋಡಿ. ಬ್ರಿಡ್ಜ್ ಇತ್ತು ಅನ್ನೋದಕ್ಕೊಂದು ಉದಾಹರಣೆ ನೋಡಿ, ಇಲ್ಲೊಂದು ಕಾಣ್ತಾ ಇದೆಯಾ, ಇದೊಂದೇನೆ ಉಳಿದಿರೋದು. ಎಲ್ಲಾನು ಎಟ್ಟು ಜಡ್ಡು ಪೂರ್ತಿ ಮುಳುಗೋಗಿದೆ. ಕಳೆದ ವರ್ಷ ಮಳೆಯಲ್ಲಿ ಏನು ಉಳಿದಿಲ್ಲ, ಎಲ್ಲ ಕಿತ್ತೋಗಿದೆ. ಎಲ್ಲ ಈ ನದಿ ಒಳಗೆ ನೆಲಸಮ ಆಗಿದೆ, ಕಾಳಿ ನದಿ ಒಳಗೆ ಎಲ್ಲ ನೆಲಸಮ ಆಗಿದೆ ನೋಡಿ. ಇಲ್ಲೂ ಕಾಣುತ್ತೆ, ಅಲ್ಲಿ ಕಾಣ್ತಿರ್ಬೋದು ಮುರಿದೋಗಿರೋದು ನೋಡಿ. ಅಲ್ಲಿ ಕಂಪ್ಲೀಟ್ ಆಗಿ ಕಟ್ ಆಗಿದೆ. ಅವಾಗಿಂದನು ಕಟ್ಟಾದಾಗಿಂದನು ಇದೆ ಒಂದೇ ರೋಡಲ್ಲೇನೆ ಮಧ್ಯಕ್ಕೆ ಪಿಲ್ಲರ್ಗಳು ಹಾಕ್ಬಿಟ್ಟು ಈ ಕಡೆ ಒಂದೇ ರೋಡಲ್ಲಿ ಹೋಗಕ್ ಬಿಟ್ಟಿದ್ದಾರೆ. ಸದ್ಯಕ್ಕೆ ಇವಾಗಿನ ಪರಿಸ್ಥಿತಿ ಇದು. ಬನ್ನಿ ಮುಂದೆ ಬಾರ್ಡ್ರ್ ಇದೆ, ಸೀದಾ ಬಾರ್ಡ್ರ್ ಹತ್ರ ಹೋಗ್ಬಿಟ್ಟು ಸಿಗೋಣ. R T O check post ಹತ್ರ ಬಂದೆ, ನೋಡ್ಬೋದು. ಇದು R T O check post ಅಲ್ಲ, ಬೆಡ್ ಹಾಸ್ಗೆ ಸೈಡ್ಗೆ ಹಾಕ್ಸಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಚೆಕ್ ಪೋಸ್ಟ್ ಇರೋದು ಮುಂದೆ. ಕರ್ನಾಟಕ ಚೆಕ್ ಪೋಸ್ಟ್ ಆಕ್ಚುಲಿ ಇಲ್ಲಿ ಮುಂದೆ ಕಾಣ್ತಾ ಇದೆಯಲ್ವಾ, ಅಲ್ಲಿ ಮುಂದೆ ಇರ್ಬೇಕಿತ್ತು. ಇವಾಗ ಅಲ್ಲಿ ಖಾಲಿ ಮಾಡ್ಬಿಟ್ಟು ಇಲ್ಲಿ ಮಾಡಿದಾರಂತೆ. ನಾರ್ಮಲ್ ಆಗಿ ಎಂಟ್ರಿ ಕೊಡ್ತಾ ಇದೀನಿ ಮೂವತ್ತು ರೂಪಾಯಿ. ಏನಾರ ಮಕ್ಳು ಇವಾಗ ನೂರು ರೂಪಾಯಿ ಕೊಡು ಅಂತವ್ರೆ, ಅಲ್ಲಿ ಕ್ಲೋಸ್ ಐತೆ ನೂರು ರೂಪಾಯಿ ಕೊಡು ಅಂತ. ಕೊನೆ ನಾವು ಕೊಟ್ಟು ಬಂದಿದೆ ಮೂವತ್ತು ರೂಪಾಯಿ. ನೋಡ್ಬೋದು ಇಲ್ಲಿ ಇಲ್ಲಿತ್ತು ಮುಂಚೆ ಚೆಕ್ ಪೋಸ್ಟ್, ಅಬಕಾರಿ ಇಲಾಖೆ ಮತ್ತೆ R T O check post ಎರಡು ಇಲ್ಲೇ ಇತ್ತು, ಎರಡು ಇಲ್ಲೇ ಇತ್ತು. ಇವಾಗ ಅಲ್ಲಿಗೆ ಶಿಫ್ಟ್ ಮಾಡಿದಾರಂತೆ. ಬನ್ನಿ ಗೋವಾ ಬಾರ್ಡ್ರ್ ಬಂತು, ಗೋವಾ ಬಾರ್ಡ್ರಿಗೆ ಗೋವಾ ಬಾರ್ಡ್ರು ಇಲ್ಲಿ ಕರ್ನಾಟಕ ಮುಕ್ತಾಯ, ಗೋವಾ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಹೋಗ್ಬಿಟ್ಟು ಆಲ್ರೆಡಿ ಅಡ್ಡೆ ಹಾಕ್ತವ್ರೆ. ಇವ್ ನನ್ನ ಮಕ್ಳಿಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕಲ್ಲ, ಇಪ್ಪತ್ತು ರೂಪಾಯಿಗೋಸ್ಕರ ಅಲ್ಲೇ ಗಾಡಿ ಸೈಡ್ಗೆ ಹಾಕಿಸ್ತಾರೆ. ಇಲ್ಲಿ ಮುಂದೆ ಏನ್ ಕಾಣ್ತಿದೆ, ಇದೇ ಚೆಕ್ ಪೋಸ್ಟ್ ನೋಡಿ, ಅಲ್ಲಿ ಲೆಫ್ಟಲ್ಲಿ ಕಾಣ್ತಿರ್ಬೋದು, ಇದೇ ಚೆಕ್ ಪೋಸ್ಟ್. ಇನ್ನೊಂದ್ ಮಕ್ಳಿಗೆ ಹೋಗೋ ನೂರು ರೂಪಾಯಿ ಕೊಟ್ಟು ಬರ್ಬೇಕು. ಇವ್ರು ನೂರು ರೂಪಾಯಿ ಇಸ್ಕೊತಾರೆ, ಅಲ್ಲಿಂದ ಪೊಲೀಸವ್ರು ಇದಾರಲ್ಲ ಅವನ ಐವತ್ತು ರೂಪಾಯಿ ಇಸ್ಕೊತಾನೆ. ಬನ್ನಿ ಎಲ್ಲರಿಗೂ ಕೊಟ್ಬಿಟ್ಟು ಬರೋಣ. ಹೋಗಿ ಅವರಿಗೂ ಇಪ್ಪತ್ತು ರೂಪಾಯಿ ಇಸ್ಕೊತಾರೆ ಗುರು. ಇಪ್ಪತ್ತು ರೂಪಾಯಿ ಇಸ್ಕೊಂಡಿದ್ದಕ್ಕೆ ಇಲ್ಲಿ R T O check post ಹತ್ರ ಹೋಗಿದ್ದೆ. ಅಲ್ಲಿ ಹೋಗಿ ಇವರಿಗೆ ಐವತ್ತು ರೂಪಾಯಿ ಎಂಟ್ರಿ ಕೊಡೋ ಹೊತ್ತಿಗೆ ಅವರು ಇಲ್ಲಿ ಗಾಡಿ ಗಾಡಿ ಹತ್ರ ಬಂದು ನಿಂತಿದ್ರು ಇಪ್ಪತ್ತು ರೂಪಾಯಿಗೆ. ಏನು ಮಾಡಂಗಿಲ್ಲ, ಗೋವಾ ಪರಿಸ್ಥಿತಿ ಹಿಂಗಿದೆ.
ಹೋಗಿ ಅಲ್ಲಿ ಹಿಂದೆ ಅವ್ರಿಗೆ ಇಪ್ಪತ್ತು ಕೊಟ್ಟು ಬಂದೆ. ಇಲ್ಲಿ ಇವರಿಗೆ ಇಲ್ಲಿ ನೋಡಿ, ಇಲ್ಲಿ R T O check post ಕಾಣ್ತಾ ಇರ್ಬೋದು. ಇವರು ಐವತ್ತು ರೂಪಾಯಿ ಇಸ್ಕೊತಾರೆ. ಇವ್ರಿಗೆ ಐವತ್ತು, ಅಲ್ಲಿ ಇಪ್ಪತ್ತು ಇಪ್ಪತ್ತು ನಲ್ವತ್ತು, ಒಟ್ಟಿಗೆ ತೊಂಬತ್ತು ರೂಪಾಯಿಗೆ. ತೊಂಬತ್ತು ರೂಪಾಯಿಗೆ ನಾವು ಗಾಡಿ ನಿಲ್ಲಿಸಿ ಬಿಲ್ ಕೊಟ್ಟು ಎಂಟ್ರಿ ಮಾಡಿ ಹೋಗ್ಬೇಕು. ಇವಾಗ ನನ್ನ ಪರಿಸ್ಥಿತಿ ನೋಡಿ, ಇವಾಗ ನನ್ನ ಪರಿಸ್ಥಿತಿ ನೋಡಿ, ಕಂಪ್ಲೀಟಾಗಿ ಸೀಟ್ ಬೆಲ್ಟು, ಯೂನಿಫಾರ್ಮು ಎಲ್ಲ ಕಂಪಲ್ಸರಿ ಇರಲೇಬೇಕು. ಅವೆಲ್ಲ ಕಂಪಲ್ಸರಿ ಇದ್ರೂ ಸಮೇತ ಇವ್ರು ಬಿಡೋದಿಲ್ಲ. ಇಲ್ಲಿ ಮಿನಿಮಮ್ ಪೊಲೀಸು, ಗೋವಾ ಪೊಲೀಸು ಎಲ್ಲ ಕರೆಕ್ಟಾಗಿರ್ಲಿ, ರೋಡ್ ಕರೆಕ್ಟಾಗಿರಲಿ, ಪರ್ಫೆಕ್ಟ್ ಆಗಿರಲಿ, ಯೂನಿಫಾರ್ಮ್ ಇರಲಿ, ಸೀಟ್ ಬೆಲ್ಟ್ ಇರಲಿ, ಏನೇ ಇದ್ರೂ ಮಿನಿಮಮ್ ಐನೂರು ರೂಪಾಯಿ ಫೈನ್ ಬರದೇ ಬರೀತಾರೆ. ಅದಕ್ಕೆ ಯೂನಿಫಾರ್ಮ್ ಏನೋ ಹಾಕಿಲ್ಲ, ಬರೀ ಸೀಟ್ ಬೆಲ್ಟ್ ಹಾಕಿದ್ದೀನಿ. ಸೀಟ್ ಬೆಲ್ಟಿಗೆ ಒಂದು ಸಾವಿರ ಫೈನು, ಯೂನಿಫಾರ್ಮ್ಗೆ ಐನೂರು ರೂಪಾಯಿ ಫೈನು. ಹೆಂಗಿದ್ರು ಫೈನ್ ಹಾಕಿ ಹಾಕ್ತಾನೆ, ಸುಮ್ಮನೆ ಅಂತಕ್ಕೆ. ಬನ್ನಿ ಹೋಗೋಣ ಮುಂದೆ. ಅಲ್ಲಿ ನಿಂತಿರ್ತಾನೆ ಪೊಲೀಸು. ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಹಂಡ್ರೆಡಿಗೆ one thousand and one percent ಪೊಲೀಸವರು ಇದ್ದೇ ಇರ್ತಾರೆ. ಐನೂರು ರೂಪಾಯಿ ಫೈನ್ ಹಾಕೇ ಹಾಕ್ತಾರೆ. ಅದನ್ನೆಲ್ಲ ನಿಮಗೆ ಈಗ ಇಲ್ಲೇ ತೋರಿಸ್ತೀನಿ, ಬನ್ನಿ ಮುಂದೆ. ಗೋವಾ ಎಂಟ್ರಿ ಆಗಿದ್ದೀನಿ. ಗೋವಾ ಎಂಟ್ರಿ ಆಗಿದ ತಕ್ಷಣ ಕಾಣ್ಕೊಳಕ್ಕಿಂತ ಮುಂಚೆ ಇಲ್ಲೊಂದು ಬೀಚ್ ಸಿಗುತ್ತೆ ನೋಡಿ, ಕಾಣ್ತಾ ಇರ್ಬೋದು. ಗೋವಾ ಎಂಟ್ರಿ ಆಗಿ, ಇದು ಗೋವಾ ಯಾವ ಕಡೆ ಎಂಟ್ರಿ ಆಗಿದ್ದೀನಿ ಅಂದ್ರೆ ನಾನು ಕಾರವಾರದ ಮೇಲೆ ಎಂಟ್ರಿ ಆಗಿದ್ದೀನಿ. ಕಾರವಾರದ ಮೇಲೆ ಎಂಟ್ರಿ ಆಗಿ ಒಂದ್ ನಾಲ್ಕೈದು ಕಿಲೋಮೀಟರ್ ಮುಂದೆ ಬಂದ್ರೆ ಬೀಚ್ ಸಿಗುತ್ತೆ. ಇದು ಸಖತ್ತಾಗಿದೆ ವ್ಯೂ ಪಾಯಿಂಟ್, ನೋಡ್ತಾ ಇರ್ಬೋದು. ಅವರು ಇಲ್ಲ ಅನ್ಕಂದೆ ಕಾಣ್ಕೊಂಡ್ ಹತ್ತತ್ರ ಬಂದೆ, ಇಲ್ಲ ನಿಂತವ್ರೆ. ಬನ್ನಿ, ಇವ್ರಿಗೆ ಒಂದ್ ಐನೂರು ರೂಪಾಯಿ ಭಿಕ್ಷೆ ಕೊಟ್ಬಿಟ್ಟು ಬರೋಣ. ಡಿ ಎಲ್ಲು ಗಾಡಿಲೇ ಬಿಟ್ಟೋಗಿದ್ದೀನಿ. D L D L D L ನಾ ಹೇಳ್ದೆ ಅಲ್ವಾ, ತಾವು ಹಂಡ್ರೆಡ್ಗೆ thousand and one percent police ಅವ್ರು ಇದ್ದೇ ಇರ್ತಾರೆ. ಏನಾರು ಕರೆಕ್ಟ್ ಆಗಿರ್ಲಿ, ಫೈನ್ ಹಾಕೇ ಹಾಕ್ತಾರೆ ಎಲ್ಲಾನು. ಅದು ಕ್ಯಾಶ್ ಕೊಡಕ್ ಹೋದ್ರೆ ಕ್ಯಾಶ್ ಇಸ್ಕೊಳ್ಳಿಲ್ಲ. ಕ್ಯಾಶ್ ನೈ ಚಲ್ತಾ by card or U P I ಅಂತ ಅಂದ್ರು. ಮುಂಚೆ ಎಲ್ಲ ಕ್ಯಾಶ್ ಇಸ್ಕೊತಾ ಇದ್ರು, ಇವಾಗ ಕ್ಯಾಶನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ವಂತೆ. ಕಾರ್ಡ್ ಕೊಡ್ಬೇಕಂತ, ಇಲ್ಲ ಫೋನ್ ಪೇ ಗೂಗಲ್ ಪೇ ಮಾಡ್ಬೇಕಂತೆ. ಇನ್ನು ಏನೇನೋ ಇವ್ರದ್ದು ನೋಡಿ. ಆಲ್ರೆಡಿ ಫೈನ್ ಕೊಟ್ಟಿದ್ದಾರೆ, ಫೈನ್ ಅಲ್ಲಿದೆ, ಫೈನ್ ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಹತ್ತತ್ರ ಒಂದು ಇನ್ನು ನಾಲ್ಕೈದು ಕಡೆ ಪಕ್ಕ ಹಿಡ್ದೇ ಹಿಡಿತಾರೆ. ಹಿಡ್ದಿದ್ ಕಡೆ ಎಲ್ಲ ಬಿಲ್ ತೋರ್ಸೋದು, ಹೋಗೋದು. ಅವ್ನು ಆಕ್ಚುಲಿ ನೂರು ರೂಪಾಯಿ ಇದ್ರೆ ಕೊಟ್ಟೋಗು ಅಂತ ಅಂದ. ಇಲ್ಲಿ ನೂರು ರೂಪಾಯಿ ಕೊಟ್ರೆ ಮುಂದೆ ಇರ್ತಾರೆ, ಮತ್ತೆ ಅವ್ರಿಗೂ ಕೊಡ್ಬೇಕಾಗತ್ತೆ ಅಂದ್ಬಿಟ್ಟು ಐನೂರು ರೂಪಾಯಿ ಸ್ಲಿಪ್ ಹಾಕಿಸ್ಕೊಂಡು, ಇವತ್ತು ಐನೂರು ರೂಪಾಯಿ ಸ್ಲಿಪ್ ಹಾಕಿಸ್ಕೊಂಡ್ರೆ ನಾಳೆ ಇಷ್ಟೊತ್ತು ತನಕ ಗೋವಾ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಹಿಂಗೆ ರೂಲ್ಸು ಇಲ್ಲಿ ಗೋವಾದಲ್ಲಿ. ನೋಡಿ, ಇದು ಏನ್ ಕಾಣ್ತಾ ಇದೆಯೋ ರೋಡು, ಇದು ಆಕ್ಚುಲಿ ನ್ಯಾಷನಲ್ ಹೈವೇ.
ಎನ್ ಎಚ್ ರೋಡ್ ಇದು. ಗೋವಾದಲ್ಲಿ ರೋಡ್ಗಳೆಲ್ಲ ಸೇಮ್ ಸಿಮಿಲರ್ ಇದೇ ತರ ಇರೋದು ಎಲ್ಲೂನು. ಇದು ಗೋವಾ ಘಾಟು ನೋಡ್ಬೋದು. ಕಾರವಾರದ ಮೇಲೆ ಬಂದ್ರೆ ಈ ಘಾಟ್ ಸಿಗುತ್ತೆ. ಇದೇನ್ ದೊಡ್ಡ ಘಾಟ್ ಅಲ್ಲ, ಸಿಂಪಲ್ ಆಗಿದೆ. ಬಟ್ ನಾವು ಹುಬ್ಳಿ ಧಾರವಾಡದ ಮೇಲೆ ಬಂದ್ರೆ ಹೆವಿ ಇದೆ ಘಾಟ್ ಅದು. ಇದು ಸಿಂಪಲ್ ಆಗಿ ಸುಮಾರಿಗಿದೆ ಅಷ್ಟೇನೆ. ನೋಡ್ಬೋದು, ಹಂಗೆ ನೋಡ್ತಾ ಇರಿ. ಏನಂತ ಹೇಳ್ಕೊಳ್ಳೋಂತ ಘಾಟ್ ಏನಲ್ಲ ಇದು. ಡೌನ್ ಇದೆ. ಈ ತರ ಸಣ್ಣ ಪುಟ್ಟ ಟರ್ನಿಂಗ್ಗಳು ಸಣ್ಣ ಪುಟ್ಟ ಟರ್ನಿಂಗ್ಗಳು ಬರುತ್ತೆ ಅನ್ನೋದ್ ಬಿಟ್ರೆ ಇನ್ ದೊಡ್ಡ ಯೂ ಟರ್ನ್ ತರ ಡಬಲ್ ಟರ್ನಿಂಗು ಆ ತರ ಯಾವ್ದು ಇಲ್ಲ ಇಲ್ಲಿ. ಗುರು ಇವಾಗ ಎಲ್ಲಿದೀವಪ್ಪ ಅಂದ್ರೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಕುಕ್ಕೋಲಿಯಂ ಅಂತ ಒಂದು ಸಿಟಿ ಗೋವಾದಲ್ಲಿ. ಕುಕ್ಕೋಲಿಯಂ ಅಂತ ಒಂದು ಸಿಟಿ, ಆ ಸಿಟಿಲಿ ಇದ್ದೀವಿ. ಎಷ್ಟು ಬಿಸಿಲು ಬರ್ತಿದೆ ಅಂದ್ರೆ ಗಾಡಿಲಿ ಕೂರಕ್ ಆಗ್ತಾ ಇಲ್ಲ. ಅದೇ ಶೆಕೆಗೆ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟೈತೆ, ಕೂರಕ್ ಆಗ್ತಾ ಇಲ್ಲ ಆ ತರ ಬಿಸಿಲು. ನಾವು ನೈಟ್ ಹೊತ್ತು ಗಾಡಿ ಓಡ್ಸೋದೇ ಈ ಕಾರಣಕ್ಕೆ, ಶೆಕೆ ಬಿಸಿಲು ಗಾಡಿ ಓಡ್ಸಕ್ ಆಗಲ್ಲ ಅಂದ್ಬಿಟ್ಟೆ ನಾವು ನೈಟ್ ಹೊತ್ತು ಜರ್ನಿ ಮಾಡೋದು. ಆ, ಇಲ್ಲಿಂದ ನನಗೆ ಪಣಜಿ ಹೋಗ್ಬೇಕು ನಾನು ಇವಾಗ. ಪಣಜಿ ನನಗೆ ಇಲ್ಲಿಂದ ಇನ್ನ ಒಂದು ನಲವತ್ತೈದು ಕಿಲೋಮೀಟರ್ ಇರ್ಬೋದು. ನಲವತ್ತೈದು ಕಿಲೋಮೀಟರ್ minimum one and half hour ಆದ್ರೂ ಬೇಕೇ ಬೇಕು. ಯಾಕಂದ್ರೆ ಇವಾಗ ಏನ್ ನೋಡ್ತಿದ್ರೆ ಸೇಮ್ ಇದೇ ತರ ರೋಡ್ ಇದು. National highway, N H national highway, state highway ಅಲ್ಲ, ಎನ್ ಎಚ್ ನ್ಯಾಷನಲ್ ಹೈವೇ. ಗೋವಾದಲ್ಲಿ four line six line road ಇದೆ. ಎಲ್ಲಿದೆಯಪ್ಪ ಅಂದ್ರೆ ಫೋರ್ ಲೈನ್ ಬಂದ್ಬಿಟ್ಟು ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುತ್ತೆ. ಸಿಕ್ಸ್ ಲೈನ್ ಬಂದ್ಬಿಟ್ಟು ಪಣಜಿ ಅಂದ್ಬಿಟ್ಟು ಆ ಕಡೆಗಿದೆ. ಪಣಜಿ ಇಲ್ಲೇ ಇದೆ. ಪಣಜಿ ಹತ್ತತ್ರ ಹೋಗ್ತೀವಲ್ವಾ, ಗೋವಾಗೆ ಪಣಜಿನೇ ಒಂದು ಮೇನ್ ಸಿಟಿ, ದೊಡ್ಡ ಸಿಟಿ. ಪಣಜಿ ಹತ್ತತ್ರ ಹೋದಾಗ ನಮಗೆ ಸಿಕ್ಸ್ ಲೈನ್ ರೋಡ್ ಸಿಗುತ್ತೆ. ಅಲ್ಲೇ ಗಂಟನು ನಮಗೆ ಇದೇ ತರ ರೋಡ್, ಇದೇ ರೋಡಲ್ಲಿ ವನವಾಸ ಪಡ್ಕೊಂಡು ಹೋಗ್ಬೇಕು. ಮಡ್ಗಾಂವ್ ಸಿಟಿ ಹತ್ತತ್ರ ಬಂದೆ. ಈ ಸರ್ಕಲ್ ಏನಿದೆ, ಈ ಸರ್ಕಲ್ ಎಲ್ಲ ಸೀದಾ ಸ್ಟ್ರೈಟ್ ಹೋದ್ರೆ ನೋಡಿ, ಆ ರೋಡಲ್ಲಿ ಸೀದಾ ಹೋದ್ರೆ ಸೀದಾ ಮಡ್ಗಾಂವ್ ಸಿಟಿ ಒಳಗೆ ಹೋಗುತ್ತೆ. ಇದು ಲೆಫ್ಟ್ ಬೈಪಾಸ್ ರೋಡು. ಇದು ಸೀದಾ ಹೋದ್ರೆ ಮಡ್ಗಾಂವ್ ಸಿಟಿಯಿಂದ ಹೊರಗಡೆ ಹಾಕ್ಬಿಡುತ್ತೆ. ಈ ಕಡೆ ಏನ್ ಕಾಣ್ತಾ ಇದೆ ರೈಟ್ ಸೈಡ್ ಎಲ್ಲ ಪೂರ್ತಿ ಮಡ್ಗಾಂವ್ ಸಿಟಿನೇ. ಸೊ ಸೀದಾ ಮಡ್ಗಾಂವ್ ಬೈಪಾಸು, ಸೀದಾ ಈ ಕಡೆ ಹೋಗೋಣ. ಸಿಟಿ ಒಳಗೆ ಹೋಗ್ ಬಿಡಲ್ಲ, ಬೈಪಾಸ್ ಅಲ್ಲಿ ಹೋಗ್ಬೇಕು. ಸಿಟಿ ಒಳಗೆ ಹೋಯ್ತು ಅಂದ್ರೆ ಮತ್ತೆ ಅಲ್ಲೂ ಪೊಲೀಸವ್ರ ಕಾಟ ಮುಗೀತು. ಸೀದಾ ಸ್ಟೇಷನ್ ಹತ್ರ ಎಳ್ಕೊಂಡು ಗಾಡಿ ನಿಲ್ಲಿಸ್ತಾರೆ. ತಲೆನೋವು ಅಂದ್ರೆ ತಲೆನೋವು ಗೋವಾದಲ್ಲಿ. ಎಂಟರ್ ಸ್ಟೇಟ್ ಗಾಡಿ ನೋಡ್ತು ಅಂದ್ರೆ ಮುಗೀತು ಗುರು. ತರ ಏನೋ ಒಂಥರ ಅವರಿಗೆ ಇದ್ ಸಿಕ್ತಂಗೆ. ಬನ್ನಿ ಸೀದಾ ಬೈಪಾಸ್ ಅಲ್ಲೇ ಹೋಗೋಣ. ನೋಡಿ ಇಲ್ಲಿ ಫೋರ್ ಲೈನ್ ಇದೆ ಬೈಪಾಸ್ ಅಲ್ಲಿ. ಇಷ್ಟೊತ್ತು ತನಕ ಸಿಂಗಲ್ ರೋಡಲ್ಲೇ ಬಂದು ಇವಾಗ ಫೋರ್ ಲೈನ್ ಇದೆ. ಪಣಜಿ ಎಂ ವಾಸ್ಕೋ ಅಂತ ಬೋರ್ಡ್ ಹಾಕಿದ್ರೆ ಸೀದಾ ಒಂದೇ ರೋಡು ಇದು. ವರ್ಣ ಇಂಡಸ್ಟ್ರಿಯಲ್ ಏರಿಯಾ ಹೋಗುತ್ತೆ, ಜುವಾರಿ ನಗರ, ಜುವಾರಿ ನಗರ ಬಿಟ್ರೆ ಸೀದಾ ಪಣಜಿ, ಪಣಜಿಯಿಂದ ಸೀದಾ ಹಂಗೆ ಮಹಾರಾಷ್ಟ್ರ ಬಾರ್ಡ್ರು, ಒಂದೇ ರೋಡ್ ಇದು. ನಾವು ಪಣಜಿಗೆ ಹೋಗ್ಬೇಕು ಅಂದ್ರೆ ಈಗ ಸಿಗೀತು. ಇದು ಒಂದೇ ರೋಡಲ್ಲಿ ಹೋದ್ರೆ ಸೀದಾ ಪಣಜಿ ಹೋಗ್ತೀವಿ. ಬನ್ನಿ ಸೀದಾ ಪಣಜಿ ಹೋಗೋಣ. ಗೋವಾದಲ್ಲಿ ಒಟ್ಟಿಗೆ ಎರಡು ಏರ್ಪೋರ್ಟ್ ಇದೆ. ಒಂದು ಲೈನು ನೋಡಿ, ಈ ಕಡೆ ಫೋರ್ ಲೈನು, ಆ ಕಡೆ ಫೋರ್ ಲೈನು, ಟೋಟಲ್ ಎಂಟು ಲೈನು. ಒಂದು ಕೆಸಿನೋಗಳೆಲ್ಲ ಫುಲ್ಲು ಇದಾವೆ ಇಲ್ಲೇ. ಕೆಸಿನೋಗಳು, ಫಿಶಿಂಗ್ ಬೋಟು, ಎ ಟು ಝೆಡ್ ಎಲ್ಲ ಇಲ್ಲೇ ಇದೆ. ಆ ಕಡೆ ನೋಡಿದ ನೈಟ್ ಹತ್ತು ಗಂಟೆ ತನಕ ದೊಡ್ಡ ಗಾಡಿಗಳಿಗೆ ನೋ ಎಂಟ್ರಿ. ಯಾಕೆಂದ್ರೆ ನೋಡಿ ಇಲ್ಲಿ ಹಾಕಿದ್ದೀನಿ ಹಗ್ಗ, ಟಾರ್ಪಲ್ಲು. ಮನೆ ಹೋಗೋಣ ಸೀದಾ.